ಕನಸೇನಿದು? ಹಾ, ಇವನು ನನ್ನ ಕನಸ್ನಾಗ ಯಾಕೆ ಹೊಮ್ಮರೆ ನಮ್ಮಪ್ಪ ಆರು ಇಂಚು ಕೂಡ ಹತ್ತಿದ್ದ ಮಲಯಾಳಿ ಗಂಟು ಬಿದ್ದಾನಲ್ಲ. ನಮ್ಮ ಇವತ್ತಿನ ಮಿಷನ್ ನಮ್ಮ ಲವ್ ಸಕ್ಸಸ್ ಮಾಡ್ಕೋಬೇಕು ಅಲ್ಲ. ನೆನ್ಸದ್ರಾಗ ಇಲ್ಲ ಬರತ್ತಾಳೆ ಇಲ್ಲಿಗಿನು. ಬರ್ಲಿ ಬರ್ಲಿ ಬರ್ಲಿ. ಕುಂಕುಮ ಹಣಿಗೆ ಹಚ್ಕೊಂಡ, ಮಲ್ಲಿಗೆ ಹೂವ ಮುಡ್ಕೊಂಡ, ಚಂದಲಿ ನೋಡಿ ನಾ ಚಂದ, ಮದರಂಗಿ ಕೈಗೆ ಹಚ್ಕೊಂಡ, ಹೂವಿನ ಸೀರೆ ಉಟ್ಕೊಂಡ, ಪಂಚಮಿ ಕೈಯ ಹಿಡ್ಕೊಂಡ, ಬಾಗುಡಿ ದಾರಿ ಅನ್ಕೊಂಡ, ಕಾಯ್ತೀನಿ ನಾನು ಕೂತ್ಕೊಂಡ. ಮೆಲ್ಲಗ ಮೆಲ್ಲಗ ನಡೆದರ ಗಿಲ್ಲಗ ಅನ್ನದವ ನಿನ್ನ ಕಾಲಾಗ ಗೆಜ್ಜಿ. ಏ ಪಂಚಮಿ ಹಬ್ಬದಾಗ ಪರದೇಶ ಮಾಡಬೇಡ ಮನೆಯ ಮಂದಿಗೆ ಅಂಜಿ.
ಹೂವಿನ ಬಾಡದಂತೆ ಯಾರಿಗೂ ಕಾಡದಂತೆ ಹಾಡಿನ ಸಾಲಿನಲ್ಲಿ ಮೂಡಿದ ಕಾಡದಂತೆ ಚೈತವಾದಂತೆ ಬಂದು ನೀನು ನೀ ಬಂದ ಮೇಲೆ ಬಾಗಿ ಬಾದೇನು.
ನನ್ನ ಮಾರಿಗೆ ಬಡದ. ದಯವಿಟ್ಟು ಯಾರ ಹಂದಿ ಹಿಡಿಯೋರಿದ್ರೆ ಬರ್ಬೇಕು ಬೆಳಗ್ಗೆ ಬೆಳಗ್ಗೆ. ನಮಸ್ಕಾರ ರೀ ಮೇಡಮ್, ಗುಡ್ ಮಾರ್ನಿಂಗ್.
ಹಾ, ಗುಡ್ ಮಾರ್ನಿಂಗ್.
ಅನ್ನಂಗ್ ಮೇಡಮ, ಈ ಕಡೆಯಲ್ಲಿ ವಾಕಿಂಗ್ ಹೊಂಟಿದ್ರೇನ್ರಿ?
ಈ ಇಲ್ರಿ, ವಾಕಿಂಗ್ ಹೊಂಟಿದ್ದೆ.
ಹಾ? ಇದ್ರ ಜೊತೆ ಯಾವ ಹೊಯ್ಕೊಂತ ಮಾರ್ಯ. ಯವ್ವ, ನಿಮ್ಮ ಯಂತ್ರವನ್ನು ಕಿವಿಯಲ್ಲಿ ಹಾ ಹಾಕೋರಿ.
ಹಾ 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 ಹಾ, ಆಯ್ತ್ರಿ.
ಹಾ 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 ಹಾ
ವಾಕಿಂಗು ವಾಕಿಂಗ್ ಹೊಂಟಿದ್ದೆ. ಕಿವುಡದೇನ? ಹಾ.
ಹೌದಾ? ನಾನ ಕಿವಿಡೋದಿ ನಮ್ಮ. ಅದು ಹೋಗ್ಲಿ ಬಿಡ್ರಿ ಮೇಡಮ್, ಈ ಕಡೆ ಆ ಕಡೆ ಹೊಂಟಿದ್ರಿ, ಮತ್ತ ಅದನ್ನ ಕೇಳಿದ್ದೆ ನಾನು.
ಏ, ಬೆಳ್ತನಕ ಇದ ಹೇಳದೇನ?
ಹಾ,
ವಾಕಿಂಗ್ ಯಪ್ಪ, ಇವ್ರು ಹೇಳಂದ್ರ ಅರ್ಥ ಆಗಂಗಿಲ್ಲ. ಮಾಡ್ ತೋರಿಸ್ತೀನಿ ನೋಡ ನನ್ ಕಡೆ ನೋಡ.
ಅವ ಕರೆಗೂ ಜಂಪಿಂಗ್ ಜಾಕ್ಸ್ ಆಗ್ಯಾವ. ಹೆಂಗ ಹೆಂಗ ಹೆಂಗವಿ?
ಇದು ಒಂದ ನೋಡ, ಚಂದ ನೋಡ.
ಹಾ ಹಾ, ಅವನು ಅವನು ಹೆಂಗ ಹೆಂಗ ಹೆಂಗವಿ? ಸಾರಿ ಮೇಡಮ್, ಬಿಡೋ ಮರಿ, ಜಾಸ್ತಿ ಆದ್ರೆ ಮತ್ತೆ ಮೆಟ್ಲಾರ ಹೆಂಗ್ ಹೊಡೆದ್ ಬಿಡ್ದಾಳ ಆ ಕಡೆ. ಅದೊಂದು ಬಿಡ್ರಿ, ಮೊದ್ಲ ನೋಡಕ್ ಭಾಳ ದಪ್ಪದಿರಿ, ಹಿಂಗ್ ಡೈಲಿ ವಾಕಿಂಗ್ ಮಾಡಿ ಮಾಡಿ ಅಸ್ಥಿ ಪಂಜರದ ಅವಾರ್ಡ್ ಗೆಲ್ಲಬೇಕಂತ ವಿಚಾರ ಇಟ್ರಿ ಹೆಂಗ್?
ಹಾ ರೀ, ವಾಕಿಂಗ್ ಮಾಡ್ಬೇಕ್ರಿ.
ಹಾ,
ದೇಹ ಕೂದಲು ಚರ್ಮ ಎಲ್ಲ ಚಲೋ ಇರ್ತಾವ.
ಹಂಗಿದ್ರೆ ನಿಮ್ಮ ಅವನ್ ಕರ್ಕೊಂಡು ಹೋಗ್ಬೇಕಿಲ್ಲವ? ಅವನು ತಿಂದು ತಿಂದು ಹಂದೆಗಳ ಹಂಗೆ.
ರೀ, ನೀವು ನನ್ ಸುದ್ದಿಗೆ ಅಷ್ಟ ಬರ್ರಿ, ನಮ್ಮ ಮಮ್ಮಿ ಸುದ್ದಿ ಹೋಗ್ಬೇಡ್ರಿ.
ಹಾ, ನಾನು ನಿಮ್ಮ ಅವನ ಸುದ್ದಿಗೆ ಅಷ್ಟ ಬರ್ಬೇಕನ್ನತ್ತೀನಿ ಯವ್ವ. ಆದ್ರ ನಮ್ಮ ಅಪ್ಪ ನೋಡಿದ್ರೆ ನಿಮ್ಮ ಅವ್ವ ಕೆಟ್ಟ ಬಿದ್ದಾನ.
ಏನ್ ಮಾತಾಡಕತ್ರಿ? ಏನ್ ಮಾತಾಡಕತ್ರಿ? ಮನೆ ಕೊಡಿರತ್ತ ಏನ್ ಬೇಕಾದ್ರೆ ಮಾತಾಡೋದಾ? ಒಂದ್ ಎರಡು ವರ್ಷ ಟೈಮ್ ಕೊಡ್ರಿ, ಖಾಲಿ ಮಾಡ್ಕೊಂಡು ಹೋಗ್ತೀವಿ.
ತುಸ ಟೈಮ ಕೇಳಿದೇವ, ಎರಡು ವರ್ಷದಾಗ ಮಣ್ಣಿನ ಖಾಲಿ ಮಾಡ್ತಾಳಿಕ್ಕಿ ನೋಡ್ರಿ. ಇವಾಗ ನಾ ಹೇಳಾಕತ್ತಿದ ಮಾತು ಕೇಳಿ ನಿಮ್ಗೆ ಸಿಟ್ಟು ಬಂದ್ರು ಬರ್ಬೋದು, ಆದ್ರ ನಮ್ಮಪ್ಪ ಮಾತ್ರ ನಿಮ್ಮ ಅವ್ಗ ಬೆನ್ ಹತ್ತಿದ ಖರೆ ಖರೆ ಖರೆ.
ಹ್ಮ್ ಏನ್ ಮಾತಾಡಕತ್ರಿ? ಇಂಥ ವಯಸ್ಸಿಗೆ ಅವ್ರಿಗೆ ಯಾಕೆ ಇಂಥ ವಿಚಾರ ಬರುತ್ತೆ?
ಹಾ,
ಎಲ್ಲ ಮುಗಿದೋಯ್ತು ಅವ್ರದ್ದು.
ನಿಮ್ಮ ಅವನು ಮುಗ್ದಿರ್ಬೇಕವ.
ಹಾ, ನಮ್ಮ ಅಪ್ಪಂದಿನ ಮುಗ್ದಿಲ್ಲ ತಿಂಡಿ.
ಆ?
ಯಾಕಂದ್ರ ನಮ್ಮ ಅಪ್ಪಗಿನ್ನ ಮದುವೆನ ಆಗಿಲ್ಲ.
ನೀ ಹೆಂಗ್ ಹುಟ್ಟಿ? ಆ, ಹಂಗಲ್ಲ, ನಿಮ್ಮ ಅಪ್ಪನ ಮದುವೆ ಆಗಿಲ್ಲ ಅಂದ್ರ ನೀ ಹೆಂಗ್ ಹುಟ್ಟಿ?
ಈ ಕ್ವಶನ್ ಕೇಳೋದ್ರಾಗೂ ಒಂದ್ ಅರ್ಥ ಐತಿ.
ಹಾ,
ಯಾಕಂದ್ರ ನಮ್ಮ ಲೈಫ್ ಸ್ಟೋರಿನ ನಿಮ್ ಮುಂದೆ ಹೇಳಿಲ್ಲನ್ರಿ ನಾನು.
ಹೌದು.
ನೋಡ್ರಿ, ಹುಟ್ಟಿದ ಕೂಡಲೇ ತಂದೆ ತಾಯಿಗೆ ಬೇಸರಾಗಿ ಬೀದ್ಯಾಗ ಬಿದ್ದು ಕೂಸನ ಅಂದ್ರ ನಾನೊಬ್ಬ ಅನಾಥ. ನನ್ನ ತಿಪ್ಪಾಗ್ಲಿಂದ್ರ ಎತ್ಕೊಂಡ್ ಬೆಳೆಸ್ದವ ನಮ್ಮಪ್ಪ ಬೊಸುಡಿಕೆ.
ಅಲ್ಲ, ನಿನ್ನ ನಾನು ಸಾಕೋದಕ್ಕೂ ನಿಮ್ಮಪ್ಪ ಮದುವೆ ಆಗ್ಲಾರ್ದಿದ್ದಕ್ಕೂ ಏನ್ ಸಂಬಂಧ?
ಇಲ್ಲಿಂದ ನಾ ಸ್ಟಾರ್ಟ್ ಆಗೋ ಸ್ಟೋರಿ ಅದ.
ಹ್ಮ್.
ಕನ್ಯಾ ನೋಡಕ್ ಬಂದವ್ರಿಗೆಲ್ಲ ನಮ್ಮಪ್ಪ ಅನ್ನವ, ಈ ಹುಡುಗ
ಇನ್ನೊಂದು ಕುಳಿತು ಹೊಡೆದು ಎರಡು ಜೋಪಾನ ಮಾಡ್ಬೋದಾಗಿತ್ತಲ್ಲ.
ಸೇಮ್ ಕ್ವಶನ್ ಹೆಣ್ಣಿನ ಕಡೆಯವರು ಕೇಳಿದ್ರು.
ಹಾ.
ಅದಕ್ಕೆ ನಮ್ಮಪ್ಪ ಅಂದ, ಇಲ್ಲ ನನಗೆ ಇನ್ನೊಂದು ಕೂಸು ಹುಟ್ಟಿದ್ರ ನನಗೆ ಇವನ್ ಮೇಲೆ ಪ್ರೀತಿ ಕಡಿಮೆ ಆಗತ್ತ ಅಂತ ತಿಳ್ಕೊಂಡು ನಾ ಇನ್ನೊಂದು ಕೂಸು ಹಡೆಯಂಗಿಲ್ಲ, ಈ ಜನ್ಮದಾಗ ಅದು ಸಾಧ್ಯನ ಇಲ್ಲ ಅಂದ.
ಹ್ಮ್.
ಅವಾಗ ಹೆಣ್ಣಿನ ಕಡೆಯವ್ರಿಗೆ ಒಂದ್ ಸ್ವಲ್ಪ ಡೌಟ್ ಬಂತು, ಇವ ಯಾವಾಗಿಷ್ಟ ಆಗಲ್ಲ ಆಗಲ್ಲ ಅನ್ನಕತ್ತಾನ ಅಂದಾಗ ಇವ ಗಂಡಸರ ಹೌದೋ ಇಲ್ಲೋ, ಇದು ಇರ್ಲಾರ್ದು ರೂಬಿ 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 ನಮ್ಮಪ್ಪ ಗಂಡಸಾಲ ಅಂತೇಳಿ ಪ್ರಚಾರ ಮಾಡ್ಬಿಟ್ರು.
ಏನು? ಹಾ.
ಅವಾಗಿಂತ್ರ ಅವ್ನ್ಗೆ ಯಾವ್ದೋ ಕನ್ಯಾನು ಸಿಗಲಿಲ್ಲ, ನಮ್ಮಪ್ಪನ ಮದುವೆನೂ ಆಗ್ಲಿಲ್ಲ. ನಮ್ಮಪ್ಪ ಆದ್ರೂ ಭಾಳ ಸಿನ್ಸಿಯರ್ ರೀ. ಇಷ್ಟು ವರ್ಷ ಆದ್ರೂ ಯಾವ ಹೆಣ್ಮಕ್ಳನ್ನು ಕಣ್ಣೆತ್ತಿ ನೋಡಿದ್ದಿಲ್ಲ.
ಹಾ.
ಆದ್ರೆ ನಿಮ್ಮ ಅವನ್ನ ನೋಡ್ಯಾನ ನೋಡ್ಯಾನ ಅವನವನು ಬೆದಿಗೆ ಬಂದು ಕುದುರೆ ಮಾಡ್ದಂಗೆ ಮಾಡತ್ತಾನ. ಅದಕ್ಕೆ ಹಿಂಗಾಗ್ಬಿಟ್ಟ ತಣೆ ಬರೋದು.
ಇವಾಗ ಏನ್ ಮಾಡುದ್ರಿ?
ಆ, ಇದಕ್ಕಿರೋದು ಒಂದ ಒಂದು ಉಪಾಯ ರೀ, ನೀವು ನನ್ನ ಮದುವೆ ಆಗ್ಬಿಡ್ರಿ.
ಏನ? ಯಪ್ಪ, ನಾ ಏನ್ ಹೇಳಕತ್ತೀನಿ, ನೀ ಏನ್ ಹೇಳಕತ್ತಿ?
ಅರ್ಥ ಐತಿ ಇದಕ್ಕ.
ಏನ್ ಅರ್ಥ ಐತಿ?
ನನ್ನ ಮಗ ಲವ್ ಮಾಡಿದ ಹುಡುಗಿ ಅವನ್ನ ನಾ ಲವ್ ಮಾಡೋದು ಸರಿ ಇಲ್ಲ ಅಂತೇಳಿ ನಮ್ಮಪ್ಪ ಸೈಡ್ ಆಗ್ಬಿಡ್ತಾನ.
ಹಾ.
ಮುಂದೆ ಅವ್ನ್ ಒಂದ್ ಯಾವ್ದಾರ ಕೇರಳ ಪಿಗರ್ತಾನ ನಾ ಗಂಟೆ ಹಾಕಿನಂತ.
ಹ್ಮ್.
ನೀವು ಪ್ಲೀಸ್ ದಯವಿಟ್ಟು ನನ್ನ ಪ್ರೀತಿ ಒಪ್ಕೊರಿ.
ನೋಡ್ರಿ, ನಾನೆಲ್ಲ ಲವ್ ಎಲ್ಲ ಮಾಡಂಗಿಲ್ಲ.
ನೋಡ್ರಿ, ಒಂದ್ ಹುಡುಗಿನ ಸಾಕು ತಾಕತ್ ಇರ್ಲಾರ್ದಂಗ ಅವನವನ ನನ್ನ ಲವ್ ಮಾಡು ಲವ್ ಮಾಡು ಅಂತಂದ್ ಹಿಂದ್ ಬೀಳು ಖತರ್ನಾಕ್ ನನ್ನ ಮಗ ನಾಲ.
ಹ್ಮ್.
ನೋಡ್ರಿ, ನನ್ನ ಹತ್ರ ಹತ್ತು ಎಕರೆ ಹೊಲ ಐತಿ, ಇಪ್ಪತ್ತು ಲಕ್ಷ ರೊಕ್ಕ ಬ್ಯಾಂಕ್ನಾಗ ಬಿದ್ದು ಕೊಳೆ ಆತೈತಿ. ನೀವೀಗ ಬಾಡಿಗೆಗದಿರಲ್ಲ ಮನಿ, ಹೆಂಗೈತಿ ಹೆಂಗೈತಿ
ಹಾ, ಭಾರಿ ಐತ್ರಿ.
ನಂದದು. ಆ ಒಂದ ಮಾತ್ನಾಗ ಹೇಳ್ಬೇಕಂದ್ರ ನಾಳೆ ಮದುವೆಗಿಂದ ರೀ ನನಗಿಂತದ್ ಬೇಕು ಅಂತ ಕೈ ಮಾಡಿ ತೋರಿಸಿದ್ರ ಮರ್ದಿನ ನೀನ್ ನೋಡ್ಯಾಕ ಬಂದ್ ಬೀಳ್ತೈತಿ.
ಹೌದಾ? ನೋಡ್ರಿ, ನಮ್ಮ ಮಮ್ಮಿ ಒಪ್ಕೊಂಡ್ರ ನಾ ನಿಮ್ಮನ್ ಮದುವೆ ಆಗ್ತೀನಿ.
ಅಲ್ಲ ನಿಮ್ಮ ಅವನ ನಿನ್ನ ಒಪ್ಸಿನ ಅಂತೇಳಿ ನಿಮ್ಮ ಅವನ ಒಪ್ಸೋದು ಎಷ್ಟು ದೊಡ್ಡ ಮಾತು. ನಡಿಯಾ ನಡಿ.